ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನು ಮಾಡುವ ಕಾರ್ಯದ ಫಲ ನಿನಗೆ ಸಿಕ್ಕೇ ಸಿಗುತ್ತದೆ. ಕೆಲವೊಮ್ಮೆ ನೀನು ಭೇಟಿಯಾಗುವ ವ್ಯಕ್ತಿಗಳಿಂದ ನಿನಗೆ ಬೇಕಾದ ಕೆಲಸವನ್ನು ಮಾಡಿಸಲು ನಿನಗೆ ಸಾಧ್ಯವಾಗದಿರಬಹುದು. ಸಮಯದ ಮೇಲೆ ಭಾರವನ್ನು ಹಾಕು. ಸಮಯಕ್ಕೆ ಎಲ್ಲ ತಿಳಿದಿದೆ. ಸಮಯಕ್ಕೆ ಸರಿಯಾಗಿ ನಿನ್ನ ಎಲ್ಲ ಕೆಲಸಗಳಾಗುತ್ತವೆ. ಎಲ್ಲ ಸಮಯದಲ್ಲೂ ನಿನಗೆ ಒಳ್ಳೆಯದನ್ನೇ ಮಾಡಿರುವ ಜನರು ಖಂಡಿತವಾಗಿಯೂ ಇರುತ್ತಾರೆ. ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡು, ಈಗಲೇ ಮಾಡು. ಅವರಿಗೆ ಕೃತಜ್ಞತೆಯನ್ನು ನೀಡು. ಇನ್ನೆಷ್ಟು ಕಾಲ ಈ ಕಷ್ಟ ಬಾಬಾ ಎಂದು ನೀನು ಕೇಳುವುದು ನ್ಯಾಯವಾದ ಪ್ರಶ್ನೆಯೇ. ಮನಸ್ಸಿಗೆ ಗಾಯವಾದಾಗ ನೋವಿನಿಂದ ಬರುವ ಮಾತು ದುಃಖವನ್ನೇ ನೀಡುತ್ತದೆ. ಆದರೆ ಈ ಸಾಯಿಯನ್ನು ನಂಬು. ನಿನ್ನ ಸುಖ ಶಾಂತಿಯ ಜೀವನ ಹತ್ತಿರದಲ್ಲೇ ಇದೆ ಎಂದು ನಂಬು. ಹೀಗೆ ಹೇಳುತ್ತಲೇ ಇರುವಿರಿ ಎಂದು ದುಃಖಿಸಬೇಡ. ನಾನು ಹೇಳುವುದು ಸುಳ್ಳಾಗುವುದಿಲ್ಲ. ಶೀಘ್ರದಲ್ಲೇ ನಿನಗೆ ಒಳ್ಳೆಯ ಸುದ್ದಿಯನ್ನು ನೀಡುತ್ತೇನೆ. ನಿನ್ನ ಮುಖದಲ್ಲಿ ನಗುವನ್ನು ತರುತ್ತೇನೆ. ನನ್ನ ಮಗುವೇ, ಜನರು ಏನು ಮಾಡಿದರೋ ಅದು ಅವರ ಪಾಪ ಪುಣ್ಯಕ್ಕೆ ಸೇರುತ್ತದೆ. ಬೇರೆಯವರು ಮಾಡಿದ ತಪ್ಪುಗಳ ಬಗ್ಗೆ ನೆನೆದು ನಿನ್ನ ಸಮಯವನ್ನು ವ್ಯರ್ಥ ಮಾಡಬೇಡ. ನೀನು ದಾರಿ ತಪ್ಪಿ ಹೋಗಬೇಡ. ನಿನ್ನ ಗಮನ ತನ್ನ ಮೇಲಿರಲಿ, ತಾನು ಮಾಡಬೇಕಾದ ಕೆಲಸದ ಮೇಲಿರಲಿ. ಈ ಸಾಯಿ ನಿನ್ನ ಕೈಯನ್ನು ಎಂದೂ ಬಿಡುವುದಿಲ್ಲ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.